ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಿವ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಬಂದಿದ್ದು ನೈಟು ಸಿದ್ಧಾರೂಢ ಮಠ. ಲೊಕೇಶನ್ ಬಂದ್ಬಿಟ್ಟು ಗುಲ್ಬರ್ಗ ಜಿಲ್ಲೆ, ಆಳಂದ್ ತಾಲೂಕು, ಶಾಣನಗರ್ ಪಕ್ಕದಲ್ಲಿ ಭಾರತ್ ನಗರ ಅಂತ. ಇಲ್ಲಿ ನಾನು ನಮ್ಮ ಮನೇನೂ ಇಲ್ಲೇ ಇದೆ. ಬಟ್ ನಾನು ನೈಟು ಬಂದು ಏನು ನಡೀತಾ ಇದೆ ಅಂತ ನೋಡಿದೆ. ಇಲ್ಲೆಲ್ಲ ಇದು ಶಿವರಾತ್ರಿ ಅಂದು ಸ್ವಚ್ಛತೆಯನ್ನು ಮಾಡ್ತಾಯಿದ್ರು. ತೊಳೆಯೋದು ನೋಡಿ, ಯಾವ ಥರ ತೊಳಿತಾ ಇದ್ದಾರೆ. ನಾನು ಗರ್ಭಗುಡಿ ಕ್ಲೋಸ್ ಮಾಡಿದ್ದಾರೆ, 10 ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತ. ನಾನು 12 ಗಂಟೆಗೆ ಬಂದಿದ್ದೀನಿ. ಬಟ್ ನಾಳೆ ಅಲಂಕಾರ ಆದಮೇಲೆ ನೋಡ್ರಿ. ಬೆಳಗಿನ ಶುಭೋದಯ. ಹಣ್ಣಿನ ಅಲಂಕಾರ ಅಜ್ಜನಿಗೆ ಯಾವ ಥರ ಮಾಡಿದ್ದಾರೆ ನೋಡಿ.